ಸ್ನೇಹಿತರೆ, Lacky Jaanu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಲಘು ಪೋಷಕಾಂಶಗಳ ಕೊರತೆಯಿಂದ ಅಡಕೆ ಬೆಳೆಗಳಲ್ಲಿ ಹಿಂಗಾರು ಒಣಗುವುದು ಹಾಗೂ ಬೇರುಗಳ ಬೆಳವಣಿಗೆ ಹಾಗೂ ಅಡಕೆ ಸಸಿಗಳ ಕುಂಠಿತ ಬೆಳವಣಿಗೆಯನ್ನ ನೋಡಬಹುದು. ಇದಕ್ಕೆಲ್ಲ ಕಾರಣ ನಾವು ಸರಿಯಾದ ಸಮಯದಲ್ಲಿ ಲಘು ಪೋಷಕಾಂಶಗಳನ್ನ ಅಡಕೆ ಗಿಡಗಳಿಗೆ ನೀಡುತ್ತಿಲ್ಲ. ಬನ್ನಿ, ಈ ವಿಡಿಯೋದಲ್ಲಿ ಯಾವ ರೀತಿಯಾಗಿ ಅಡಕೆ ಗಿಡಗಳಿಗೆ ಲಘು ಪೋಷಕಾಂಶಗಳನ್ನ ನೀಡಬೇಕು ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, 200 ಲೀಟರ್ನ ಒಂದು ಡ್ರಮ್ಮಿಗೆ ಜಿಂಕ್ 250 ಗ್ರಾಂ, ಹ್ಯೂಮಿಕ್ ಆಸಿಡ್ 400 ml, amino acid 400 ml, neem oil 500 ml ಹಾಗೂ 3 kg NPK ಗೊಬ್ಬರವನ್ನು 200 ಲೀಟರ್ ಡ್ರಮ್ಮಿಗೆ ಸೇರಿಸಿ ಸರಿಯಾಗಿ ಮಿಶ್ರಣ ಮಾಡಿ ಪ್ರತಿಯೊಂದು ಗಿಡಕ್ಕೆ 1 ಲೀಟರ್ನಂತೆ ಹಾಕಬೇಕು. ಅಡಿಕೆ ಗಿಡಗಳಿಗೆ ಔಷಧಿ ಹಾಕುವ ಸಮಯದಲ್ಲಿ ತೋಟದಲ್ಲಿ ತೇವಾಂಶ ಇರುವಂತೆ ನೋಡಿಕೊಳ್ಳಬೇಕು.
ಅಲ್ಲಾಡ್ತಾರ.
ನಿಮ್ಮ ಅಣ್ಣನ ಚೆನ್ನಾಗಿ ತಕೊಳಪ್ಪ. ಕಮ್ಮಿ ಆಯ್ತು, 400 ml ಆಗಲಿಲ್ಲ. ತಮ್ಮ, ಅವನ್ನ ತಕ್ಕೊಂಡು ಸೈಡಿಗೆ ಹಾಕು. ವಿಡಿಯೋ ಬರ್ತೈತಲ್ಲ, ಸೈಡಿಗೆ ಹಾಕು. ಆ ಬಕೆಟ್ನಿಗೆ ಹಾಕೋದು ಬಿಡಲ್ಲ ಔಷಧಿ ಈಗ.
ವಿಡಿಯೋ ಎಷ್ಟು ನೀಟಾಗಿ ಬರ್ತದೆ ಗೊತ್ತಾ ಈಗ.
ಪಕ್ಕ ಡ್ರಮ್ ಹೆಂಗೆ ಫುಲ್ ಬಂದತ್ತದ.
ಲೆವೆಲ್ ಇಟ್ಟಿಯಪ್ಪ, 2 ಬಿಟ್ಟು ಲೆವೆಲ್ 2 ಬಿಟ್ಟು ಇಟ್ಟು ನಾವೆಲ್ಲಿ ಲೆವೆಲ್ 2 ಬಿಡಕ್ಕೆ ಹೋಗೋಣ ಬಸಣ್ಣ.
ಏ, ಈ ಕಡೆ ಕಡೆ ಆ ಕಡೆಯಿಂದ ಬರ್ತಾನೆ.
ತಪ್ಪು ಕೊಡ್ಲಿ. ಅವನಿವತ್ತು ತಬ್ಬಿಲ್ಲ ಹಾಕು.
ಈಗ ಆ ಕಡೆಯಿಂದ.
ಯಾರ್ದಲ್ಲ ಲೀಟ್ರದು?
ನಂದದು. ಅಲ್ಲಿ ಇನ್ನೊಂದು ಒಂದೂವರೆ ಚೆಂಬು ಹಾಕ್ಬೇಕು ಅಷ್ಟೇ ಅಲ್ಲಿ.
ಅದಕ್ಕೆ ಬಕೆಟ್ ಎಲ್ಲ ಇಟ್ಟು ಬರ್ತಾರ.
ಈ ಬಸಣ್ಣ, ಅದು ಒಂದೂವರೆ ಚೆಂಬು ಹಾಕಲ್ಲ ಅಣ್ಣ, ತಗೊಂಬರ್ತಾನೆ. ಹಿಂಗೆ ಹೋಗೋಣ, ಅದು ಹಾಕಿ ಬಾರಣ. ಇತ್ಲು ಹಿಂಗೆ ಹೋಗೋಣ. ಯಾಳೆ ಯಾವ್ದು ಹಾಕೋದು ತಡಿ, ಅಲ್ಲಿಂದ ವಿಡಿಯೋ ಮಾಡ್ತೀನಿ. ತಡಿ ತಡಿ, ಹಾಕ್ಬೇಡ, ನಿಧಾನಕ್ಕೆ ನಿಧಾನಕ್ಕೆ ಹಾಕಿ ಹಿಂಗೆ. ಹಾಂ.
ಮಿಕ್ಸ್ ಆಕತ್ತಂತ ಅಷ್ಟೇ. ಹಾಂ ಹಾಂ ಹಾಂ, ಹಿಂಗೆ.
ಹಂಗೆ ಮಿಕ್ಸ್ ಮಾಡೋದು ನಾವು.
ಇದೇ ಲಾಸ್ಟಾ? ಆ ಕಡೆ ಏನು ಹಾಕಿಲ್ಲಲ್ಲ?